Good morning. ಇಲ್ಲಿ ನೋಡಿ ಎಷ್ಟು ದೊಡ್ಡ ಹಕ್ಕಿ ಗೊತ್ತಿದೆ. ನಿಮಗೆ ಸಣ್ಣ ಕಾಣ್ತಿದೆ, ಆ್ಯಕ್ಚುಲಿ ದೊಡ್ಡಕ್ಕಿದೆ ಅದು. ಬಾತ್ಕೋಳಿ ಅನ್ಸುತ್ತೆ, ಅಲ್ಲ ಕೊಕ್ಕರೆ ಅನ್ಸುತ್ತೆ. ಪಲಾವ್ ಮಾಡ್ತೀನಿ ಅಂತ ಮಿಕ್ಸಿ ಹಾಕಕ್ಕೆ ಹೋಗಿ ಎಂಥ ಅವಸ್ಥೆ ಮಾಡಿದ್ದೀನಿ. ಚಿತ್ರ ಎಲ್ಲ ಕಡೆ. ಫ್ರೆಂಡ್ಸ್, ಪಲಾವ್ ರೆಡಿಯಾಗಿದೆ. ನನ್ನ ಮಗ ಇನ್ನೂ ಇರೋದಿಲ್ಲ, ಒಂಬತ್ತು ಗಂಟೆ ಆಯಿತು. ಇಲ್ಲ ಬೆಳಗ್ಗೆ ಹೇಳ್ತಿಲ್ಲ ಅಷ್ಟೇ. ನಮ್ಮ ಮನೆಯವ್ರು ಪೂಜೆ ಆಗಿ ರೆಡಿಯಾಗಿ ಕೂತಿದ್ದಾರೆ ಆಫೀಸಿಗೆ. ತಿಂಡಿ ಬಿಸಿ ಏನು ಅದಕ್ಕೆ ನೋಡಿ ಎಲ್ಲ ಅಲ್ಲಲ್ಲೇ ಇದೆ. ಸುಮಾರು ಕೆಲಸ ಇದಾವೆ. Is ready. ಬಿಸಿ ನಮ್ಮ ಮಗನೇ, ತಣ್ಣಗಾಗಲಿ ತಡಿ. ಹಾಂ ಹಾಂ ಬೇಡ ಮತ್ತೆ ಸ್ನಾನ ಮಾಡಿ ಮಲಸಿ ನೋಡಿ. ಇವತ್ತಿಗೆ ಡ್ಯೂಟಿ ಮತ್ತೆ ಶುರು ಮಾಡ್ಕೊಂಡಿದ್ದೀನಿ. ಇನ್ನಿದು ಪೇಂಟಿನ ಅವಸ್ಥೆ. ನನ್ನ ಮಗ ತ ಮಾಡೋ ಮಲಗೋ ತನಕ ಈ ಕೆಲಸ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ಇದಿಷ್ಟು ಕ್ಲೀನ್ ಆಗೋದಿದೆ ಈಗ. ನೋಡಿ ಎಲ್ಲ ತೊಳೆದು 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 ಇಟ್ಟಿದ್ದೀನಿ. ಇದೆಲ್ಲ ಕ್ಲೀನ್ ಮಾಡಿಕೊಂಡು ಕರ್ಟನೆಲ್ಲ ನೆನೆಸಿಟ್ಟಿದ್ದೀನಿ, ತೊಳಿಬೇಕು. ಹ್ಞೂ ಮಲಗಿದ್ದಾನೆ. ಕೆಲಸ ಮಾಡಿದ್ರೆ ಮುಗಿತಾ ಇಲ್ಲ ಮಾತ್ರ. ಒಂದಲ್ಲ ಒಂದು ಕಾಣ್ತಾನೆ ಇರ್ತೀನಿ. ನೆಲ ಮತ್ತೆ ಕಿಟಕಿ, ಅದು ವಿಂಡೋ, ಡೋರು ಎಲ್ಲ ಒರೆಸ್ಕೊಂಡು ನೆಲ ಒರೆಸಿ ಒಂಥರ ವೈಟ್ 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 ಹೆಂಗೆ ಒರೆಸಿರ್ತೀವಿ ಹಂಗಂಗೆ ಕಾಣುತ್ತೆ. ಎರಡು ಮೂರು ಸರಿ ಒರೆಸ್ಬೇಕು, ಡೈಲಿ ಒರೆಸ್ಬೇಕೇನಪ್ಪ ಅದು ಹೋಗ್ಬೇಕಂದ್ರೆ. ಚಲೋ ಮುಗಿಸ್ಕೊಂಡು ಮತ್ತೆ ಸಿಗ್ತೀವಿ. ಓಕೆ. ಹಾಂ ಉಪ್ಪು ಉಪ್ಪು ಎದಕ್ಕೆ ನಿಂಗೆ? ಉಪ್ಪದು ಯಾದ ಸಕ್ಕರೆ ಇದ ಕಾಪಿ ಕಾಪಿ ಬೇಕಾ ಈಗ ಊಟದ ಮಾಡೋ ಟೈಮಲ್ಲಿ? ಈಗ ಊಟ ಮಾಡೋದು ಸರಿ, ಊಟ ಮಾಡೋಣ. ನಾನು ಇಲ್ಲಿ ಜೋಡ್ಸಾಕ್ತಾ ಬಂತು. ಅವ್ನು ನೀರು ಕುಡ್ದು ಲೋಟ ನೋಡ್ದೆ, ಅದಕ್ಕೆ
ಕೊಡು, ನೀರು ಕೊಡು.
ನೀರು ಕೊಡ್ಲಾ?
ಎಷ್ಟು
ಏನು ಮಾಡೋಣ, ಹೊಟ್ಟೆ ಬೇರೆ ಹಸಿತೈತೆ. ಕ್ಲೀನಿಂಗ್ ಎಲ್ಲ
ಎಷ್ಟೇ ಎರಡು ದಿವಸದಿಂದ ಕ್ಲೀನೇ ಮಾಡ್ತಾ ಇದ್ದೆ, ಮುಗಿತಾನೆ ಇಲ್ಲ ನಾನು ಕ್ಲೀನಿಂಗು.
ಇದೆಲ್ಲ ನನ್ನ ಮಗ ಇದ್ದಾಗ ನೋಡಿ ಮಾಡ್ಬೇಕಿಲ್ಲ ಅಂದರೆ ಎಲ್ಲ ಗಾಜು ಟಣ್ ಟುಳ್ ಅಂತ ಪಳ್ ಅಂತವ ಅಷ್ಟೇ.
ಓ
ಫೈನಲಿ ಮುಗೀತಾ?
ಇಲ್ಲಪ್ಪ, ಇನ್ನೂ ಅಲ್ಲಿ ಕರ್ಟನ್ ಎಲ್ಲ ನೆನೆಸಿಟ್ಟಿನಿ, ತೊಳೆಯೋಕಿದೆ.
ಹೌದಾ? ಪೇಂಟಿಂಗು ಸಾಕು, ಎಲ್ಲ ಸಾಕು ಅನಿಸ್ತೇನೆ ಅಲ್ಲ?
ಸಾಕಾಯ್ತು, ಸಾಕಾಗಿ ಹೋಯ್ತು.
ಹೇಳ್ತಿದ್ದೆಲ್ಲ ಪೇಂಟಿಂಗ್ ಮಾಡಿಸಿ ಪೇಂಟಿಂಗ್ ಮಾಡಿಸಿ ಅಂತ.
ಹಂಗಂತ ಮಾಡ್ಸೋದಲ್ವ ಮನೆಗೆ, ಮಾಡಿಸ್ಬೇಕು ಮತ್ತೆ. ಮನೆ ಚೆನ್ನಾಗಿ ಕಾಣೋದು ಬೇಡವಾ? ಲುಕ್ ಬರ್ಬೇಕ್ರಿ, ಮನೆ ಚೆನ್ನಾಗಿರ್ಬೇಕು. ಮನೆ ಚೆನ್ನಾಗಿದ್ರೆ ಮನ್ಸು ಚೆನ್ನಾಗಿದ್ದಂಗಲ್ಲ. ಎರಡು ಡೈಲಾಗ್ ಹೊಡಿಯೋಕೆ ಹೋದ್ರೆ ಅದೇನೋ ಆಯ್ತು, ಹೋಗ್ಲಿ ಬಿಡಿ.
ಪಾಸಿಟಿವ್ ಎನರ್ಜಿ ಬರ್ತಾ ಇರತ್ತೆ. ಹ್ಞೂ.
ಹಾಂ, ನಂಗಂತೂ ಮನೆ ನೀಟಿರ್ಬೇಕು, ಇಲ್ಲ ಅಂದರೆ ಸೈಕೋ ಆಗ್ಬಿಡ್ತೀನಿ ನಾನು. ಜೊತೆಲಿದ್ದವ್ರನ್ನೂ ಸೈಕ್ ಮಾಡ್ತೀನಿ.
ಹಾಂ, ಅದು ಗೊತ್ತಾಗ್ತಾ ಇದೆ ನಂಗೆ.
ಎಕ್ಸ್ಪೀರಿಯನ್ಸ್ ಆಗಿದೆ ಅಂದ್ಕೊಳ್ತೀನಿ, ಆಗಿಲ್ಲ ಅಂದರೆ ಹೇಳಿ, ಇನ್ನೊಂದ್ಸರಿ ಮಾಡಿಸ್ತೀನಿ.
ಸರಿ, ಓಕೆಪ್ಪ, ಬೇಗ ಮುಗಿಸು, ಊಟ ಹಾಕಮ್ಮ.
ಆಯಿತು, ಲಾಸ್ಟ್ ಪ್ರೋಸೆಸ್ಸಲ್ಲಿದ್ದೀನಿ. ಫೈನಲ್ ಆಗಿ ನೋಡಿ ಈ ಲುಕ್ಕಿಗೆ ಬಂದಿದೆ. ಒಂದೊಂದೇ ಪೋಸ್ಟರ್ ತೊಗೊಂಡಿದ್ದೆ ಇವತ್ತು, ಇವತ್ತಿದು ನಾಳೆ ಇದು, ಇದು ಮುಗಿಸಿದ್ರೆ ಒಟ್ಟು ಇದೆಲ್ಲ ಕೆಲಸ ಮುಗೀತು. ಇವೆಲ್ಲ ಮಳೆ ಮುಗಿಲಿ ಅಂತ ಕಾಯ್ತಿದ್ದೀನಿ ಫುಲ್ ಕ್ಲೀನಾಗಿ ಒರ್ಸೋಕ್ಕೆ. ಯಾಕಂದರೆ ಮಳೆ ಬಂದಾಗ ಮತ್ತೆ ಅದೇ ಥರ ಧೂಳು ಆಗ್ತಿರುತ್ತೆ. ಮೇಲ್ಗಡೆ ಧೂಳು ಎಲ್ಲ ಕಡೆದು ತೆಗ್ದೀನಿ. ಸೊ ಸೂಪರಾಗಿ ಕಾಣುತ್ತೆ ಅವಾಗ ಮನೆ. ಮನೆ ನಂಗೆ ನೀಟಿರ್ಬೇಕು, ಇಲ್ಲಾಂದರೆ ಯಾರಾಗ ಹೋಗ್ತಿದ್ದಾರೆ ನಂಗೆ ಒಳ್ಳೆ ಶಿವನೇ ನೋಡ್ದಂಗೆ ಆಯ್ತು. ಆಯಿತು, ಎನರ್ಜಿ ತಗೊಳ್ಳೋದು. ಖರ್ಜೂರ ನನ್ನ ಮಗ ಸುಮಾರು ತಿಂತಾನೆ, ಮೊದಲು ತಿಂತಿಲ್ಲ. ಓ ಈಗ ತಿಂತಾನೆ ಇರ್ತಾನೆ. ನಮ್ಮ ಮನೆ ಹೊಸ ಮಿರರ್ ಇವನ್ ಸುಮಾರು ದಿನ ಆಯಿತು. ಹಾಂ, ಟೆಸ್ಟ್ ಮಾಡ್ತಾರೆ ನೋಡಿ ನಮ್ಮ ಮನೆಯ ಗೋಡೆ. ಇಲ್ಲಿ ನೋಡಿರ್ಬೇಕು, ಇಲ್ಲೆಲ್ಲ ಒಂದೊಂದು ಹೋಲ್ ಕಾಣ್ತಾ ಇತ್ತು ನಾನು ಅವಾಗ ವೀಡಿಯೋ ಮಾಡ್ತಾ. ಆ್ಯಕ್ಚುಲಿ ವೀಡಿಯೋದಲ್ಲಿ ಬೇರೆ ಕಲರ್ ಕಾಣ್ತಾ ಇತ್ತು ಕಣ್ರಿ ಮನೆ, ಹೆಂಗೆ ಒರಿಜಿನಲ್ ಕಲರ್ ತೋರ್ಸೋದು. ಇಲ್ಲಿ ನೋಡಿ, ಪಿಸ್ತಾ ಕಲರ್. ಗುಡ್ ಈವ್ನಿಂಗ್ ಎಲ್ಲರೂ ಹೇಗಿದ್ದೀರಾ? ಕಾಫಿ ಕುಡ್ಕೊಂಡು ಕೂತೀನಿ ನೋಡಿ ನಾನು. ಸ್ವಲ್ಪ ಕೆಲಸ ಎಲ್ಲ ಮುಗಿಸಿ ಕರ್ಟನೆಲ್ಲ ನೆನೆಸಿಟ್ಟಿದ್ದು ನಾನು ತೊಳೆದು, ಸ್ವಲ್ಪ ಅಲ್ಲಿರೋ ಇದೆಲ್ಲ ತೊಳ್ದಾಕ್ ಬಂದೆ ಅಂತ ಡ್ರಮ್ಮು ಗಿಮ್ಮು ಎಲ್ಲ ತೊಳೆದು, ಸ್ವಲ್ಪ ಬಾತ್ರೂಮೆಲ್ಲ ತೊಳೆದು ಎಲ್ಲ ಕೆಲಸ ಸ್ವಲ್ಪ ಇವತ್ತಿನ ಮಟ್ಟಿನ ಕೆಲಸ ಮುಗಿಸಿ ನಾನು ನನ್ನ ಮಗ ಇವರಪ್ಪ ಕಾಫಿ ಕುಡ್ಕೊಂಡು ನನ್ನ ಮಗನ ಜೊತೆ ಆಟ ಆಡ್ತಿದ್ದೀನಿ.
Manan, Mani, Manat,
ಗುಡ್ ನೈಟ್ ಅಲ್ಲ ಮಗನೇ, ಗುಡ್ ನೈಟ್ ರಾತ್ರಿ ಹೇಳೋದು. Good evening,
Manat, Manan, Manan, Manan,
good evening, good evening ಹೇಳಬೇಕು. ಎಂಥ ಮೆನ್ ನೈಟು ಅದು, ರಾತ್ರಿ ಹೇಳೋದು ಮೆನ್ ನೈಟು.
Manan.
ನೀರು ಬಿಟ್ಟಿದ್ದಾರೆ ಅಂತ ಒಂಚೂರು ವಾಲ ಆನ್ ಮಾಡಿ ನೋಡಿ, ಎಲ್ಲ ವಿಷಲ್ ಹಾಕ್ದಂಗಾಯ್ತು. ಹಾಂ, ನಾ ಬೇರೆ ಎಲ್ಲ ಖಾಲಿ ಮಾಡಿ ಚೌಚಿಟ್ಟು ಬಂದೀನಿ. ಬಿಟ್ಟಿದ್ರೆ ಡ್ರಮ್ಮೇ ಇಟ್ಬಿಡಿ ಸೀದಾ ಡೈರೆಕ್ಟು. ಡ್ರಮ್ ತೊಳೆದಿಟ್ಟಿದ್ದೀನಿ. ಮತ್ತೆ ಫ್ರೆಂಡ್ಸ್ ಸಮಾಚಾರ ಇಲ್ಲ ನೋಡು,
Manad Manad
ಇವನು ಮೇಲ್ಗಡೆ ಮನೆ ಕರ್ಕೋಗಿದೆ ಸವಾಸಲ್ಲ. ಇವನ ಸೈಕಲ್ ಇಲ್ಲಿದೆ, ಅವನ ಸೈಕಲಿಗೆ ಇವನು ಒಳದು, ಅವನು ಬೇಕು ಅಂತ ಅವನು ಒಳದು. ಇವನು ಭಾರಿ ಜೋರಾಗಿ ತಗೊಂಡು ಅವನಿಗೆ ಕೊಡಲ್ಲ ನೋಡಿ. ಕ್ಲೇ ಹೊತ್ಕೊ ಬಂದಾನೆ. ಜೋರಾಗಿದೆಯಲ್ಲನಾ? ಇಲ್ಲ, ಜೋರಿಲ್ಲ ನೀನು. ಊಟ ಎಲ್ಲ ಆಯಿತು, ಬೇಳೆ ಸಾರು, ಅನ್ನ, ಹಾಲು ಭುಜಿಯ.
Bye Hannah I
ಹ್ಞೂ ಈಗ ಮಲಗ್ತಾ ಇದ್ದೀವಿ. ಬೆಳಗ್ಗೆ ಬೇರೆ ವಾರ, ಸುಮಾರು ಕೆಲಸ ಎಲ್ಲ ಮಾರ್ರೆ.
Minute
ಬೇಗ ಬೆಳಗಾದರೆ ವಾರ ಅದೇ ಕೆಲಸ, ಅದೇ ಉಣ್ಣೋದು ತಿನ್ನೋದು repeat.
Daddy Bye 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 Manad Manad
ನನಗಂತೂ ಹುಚ್ಚಿಡಿತಿದೆ. ಚಲೋ, okay, bye bye, good night,
Bye Manad.
bye, good night.